ಯುವ ಮ್ಯಾಜಿಕ್ ನೋಡೋ ಯುವ ಸಿನಿಮಾ ಸಿಮಾ ಮೇಲೆ ನಂಗೆ ಹೆಂಗಾಗಿದೆ ಅಂದ್ರೆ ಯಾವ ಮ್ಯಾಜಿಕ್ ಮಾಡೋಕೋದ್ರು ನಂಗೆ ಯುವ ಜ್ಞಾಪಕ ಆಗುತ್ತೆ ಒಂದ್ಸರಿ ನಿಮ್ಗೆ ತೋರಿಸ್ಬಿಡ್ತೀನಿ ನೋಡಿ ನಮ್ಮ ಬ್ರೈನ್ ಯಾವಾಗ್ಲೂ ನ್ಯೂಟ್ ಆಗಿರುತ್ತೆ ಬ್ಯಾಡದೇ ಇರೋ ವಿಷಯಗಳನ್ನ ಹಾಕೊಂಡು ಈ ತರ ಲಾಕ್ ಮಾಡ್ಕೋತೀವಿ ಲಾಕ್ ಇದೆಯಾ ಇಲ್ವಾ ಎಲ್ರ ಆನ್ಸರ್ ಇದೆಯಾ ಇಲ್ವಾ ಆಯ್ತೆ ಮತ್ತೆ ನಮಗ್ ಸಿಗದೆ ಇರೋದ್ರ ಬಗ್ಗೆನೆ ತುಂಬಾ ತಲೆ ಕೆಡಿಸ್ಕೊಂಡು ಮತ್ತೆ ಲಾಕ್ ಮಾಡ್ಕೋತೀವಿ ಲಾಕ್ ಇದೆಯಾ ಇಲ್ವಾ ಆಯ್ತೆ ಆದ್ರೆ ನಮ್ಮ ಬ್ರೈನ್ ಅಲ್ಲೇ ಸೊಲ್ಯೂಷನ್ ಇರುತ್ತೆ ಆ ಸೊಲ್ಯೂಷನ್ ಹುಡ್ಕೊಳ್ಳಲ್ಲ ಮತ್ತೆ ತಲೆ ಕಡಿಸ್ಕೋತೀವಿ ಬರೀ ಲಾಕಿಂಗ್ ಅಲ್ಲೇ ನಮ್ ಲೈಫ್ ನ ಲಾಕ್ ಮಾಡಿ ಇಟ್ಕೊಂಡಿರ್ತೀವಿ ಅದನ್ನ ಅನ್ಲಾಕ್ ಮಾಡೋದ್ ಹೆಂಗೆ ಅಂತ ಯುವಲ್ಲಿ ಹೇಳಿದ್ದಾರೆ ಸೊ ನೀವೆಲ್ಲ ನೋಡ್ಬೇಕು ಅಂತ ಕೇಳ್ಕೊತೀನಿ ಇಲ್ಲಿ ಲಾಕ್ ಇದೆಯಾ ಇಲ್ವಾ ನಾ ಯು ಐ ಇದು ಅನ್ಲಾಕ್ ಮಾಡಿದ್ದು ಇರೋ ಮ್ಯಾಜಿಕ್ ಈಗ ಮಾಡ್ತಾ ಇರೋದು ನಾನೇ ಪ್ರಿಪೇರ್ ಮಾಡಿ ಪ್ರಿಪೇರ್ ಮಾಡಿರೋ ಮ್ಯಾಜಿಕ್ ಮ್ಯಾಜಿಕ್ ನೇಮ್ ಬಂದು ಎ ಟು ಯು ಅಂದ್ಬಿಟ್ಟು ಸೊ ಆ ಮ್ಯಾಜಿಕ್ ಒಂದೇ ಒಂದು ನಿಮಿಷ ಗುರುಗಳು ಬರಬೇಕು ಅಂತ ಹೌದು ಇದು ಸೀಕ್ರೆಟ್ ನೀವು ನೋಡಬಾರದು ಒಂದ್ ಸ್ಟೆಪ್ ಮುಂದೆ ಗುರುಗಳ ಈ ಕಡೆ ಬನ್ನಿ ಆಕಡೆ ಸೊ ಎಸ್ ಸೊ ಈ ಮ್ಯಾಜಿಕ್ ಬಂದು ವೆರಿ ಸಿಂಪಲ್ ಜಸ್ಟ್ ಪ್ರಿಪೇರ್ ಮಾಡ್ತಾ ಇದ್ದೀನಿ ಅಷ್ಟೇ ಐ ಪ್ರಿಪೇರ್ಡ್ ಹಿಯರ್. ನೋಡಿ ಆಲ್ರೆಡಿ 2040 ಸಾವಿರದ ಗುರುಗಳು ಕರ್ಕೊಂಡು ಹೋಗಿದ್ದಾರೆ ಬಟ್ ನನಗೆ ಎರಡ್ ಸಾವಿರದ ನಲ್ವತ್ತಕ್ಕೆಲ್ಲ ಕರ್ಕೊಂಡು ಹೋಗಕ್ಕಾಗಲ್ಲ ಟೈಮ್ ಟ್ರಾವೆಲ್ ಮಾಡಿ ಬರೀ ಐದು ನಿಮಿಷಕ್ಕೆ ಕರ್ಕೊಂಡು ಹೋಗ್ಬೋದು ಹೇಗೆ ಅಂತ ಹೇಳ್ತೀನಿ ಕೇಳಿ ಗುರುಗಳು ಐದು ನಿಮಿಷ ಬಿಟ್ಟು ಓಕೆ ಸೊ ಎಸ್ ಗುರುಗಳೇನೋ ಒಂದು ಕೊಡ್ತಾ ಇದ್ದೀನಿ ಪ್ಲೀಸ್ ಓಪನ್ ಮಾಡ್ಬಿಡಿ ಗುರುಗಳೇ ಸೊ ಐದು ನಿಮಿಷ ಬಿಟ್ಬಿಟ್ಟು ನೀವೇನೋ ಚೂಸ್ ಮಾಡ್ತೀರಾ ನೀವೇನು ಚೂಸ್ ಮಾಡ್ತೀರಾ ಅನ್ನೋದನ್ನು ಆಲ್ರೆಡಿ ನಾನು ಅಲ್ಲಿ ಬರ್ದು ಕೊಟ್ಬಿಟ್ಟಿದೀನಿ ಗುರುಗಳೇ ಸೊ ಇಲ್ಲೇನಿದೆ ಎ ಆಫ್ ಡೈಮಂಡ್ ಇದೆ ಇಲ್ಲೂ ಎ ಆಫ್ ಡೈಮಂಡ್ ಇದೆ ಹಿಂದೆ ಹಿಂದೆಗಡೆ ಕಾರ್ಡ್ ಅಲ್ಲೂ ಇದೆ ಇಲ್ಲಿ ಎ ಆಫ್ ಸ್ಪೇಸ್ ಇದೆ ಅಲ್ಲೂ ಕೂಡ ಎ ಆಫ್ ಸ್ಪೇಸ್ ಇದೆ ತೋರ್ಸಪ್ಪ ನೀಟಾಗಿ ಎ ಆಫ್ ಓಕೆ ಫುಲ್ ಎರಡನ್ನೂ ಬೇರೆ ಬೇರೆ ಕೈಯಲ್ಲಿ ತೋರಿಸು ಆ ಅಷ್ಟೇ ಓಕೆನಾ ಇಲ್ಲಿ ಎ ಆಫ್ ಕ್ಲಬ್ ಇದೆ ಅಲ್ಲೂ ಎ ಆಫ್ ಕ್ಲಬ್ ಇದೆ ಇಲ್ಲಿ ಎ ಆಫ್ ಆರ್ಟ್ ಇದೆ ಇಲ್ಲೂ ಎ ಆಫ್ ಆರ್ಟ್ ಇದೆ ಗುರುಗಳೇ ಈ ನಾಲ್ಕ್ ಕಾರ್ಡ್ ಅಲ್ಲಿ ಯಾವ್ದೋ ಒಂದೇ ಕಾರ್ಡ್ ಚೂಸ್ ಮಾಡೋದು ನೀವು ಬಟ್ ಪ್ರತಿ ಕಾರ್ಡ್ ಇಂದೂ ಒಂದೊಂದು ಗಿಫ್ಟ್ ಇದೆ ನೀವು ಯಾವ ಗಿಫ್ಟ್ ಇದ್ ಮಾಡಿದ್ರು ಆ ಗಿಫ್ಟ್ ಪ್ರೀತಿಯಿಂದ ನಾವೆಲ್ಲರೂ ಕೊಡ್ತೀವಿ ನೀವು ತಗೋಬೇಕು ಸೊ ನೀವು ಎಲ್ಲಿ ಬೇಕಾದ್ರು ಸ್ಟಾಪ್ ಹೇಳ್ಬೋದು ಗುರುಗಳೇ ನೀವ್ ಎಲ್ ಸ್ಟಾಪ್ ಹೇಳ್ತೀರೋ ಅಲ್ಲಿ ಸ್ಟಾಪ್ ಮಾಡ್ತೀನಿ ಗುರುಗಳೇ ನೀವು ಸ್ಟಾಪ್ ಹೇಳಬೇಕು ಯೋಚನೆ ಮಾಡಬೇಕು ಇಲ್ಲ ಗುರುಗಳೇ ನೀವು ಬರೋವರೆಗೂ ಸ್ವಲ್ಪ ಧೈರ್ಯ ಇತ್ತು ಶ್ರೀಕಾಂತ್ ಸರ್ ಧೈರ್ಯ ಕೊಟ್ಟಿದ್ರು ಬಂದಾದ್ಮೇಲೆ ಸ್ವಲ್ಪ ಇದ ಗುರುಗಳೇ ಗುರುಗಳೇ ಸ್ಟಾಪ್ ಮಾಡಿದಿರಿ ನೀವು ನಾನಿದು ಸ್ಟಾಪ್ ಮಾಡಿದ್ದು ಓಕೆ ನಿಮ್ಗೆ ಕನ್ಫ್ಯೂಷನ್ ಇದೆಯಾ ಅಲ್ಲ ಇಲ್ಲ ನನಗೆ ನೀವು ಯಾವ್ದು ಚೂಸ್ ಮಾಡಿದ್ರು ಓಕೆ ಬಟ್ ನೀವು ಚೂಸ್ ಮಾಡೋದು ಆಲ್ರೆಡಿ ನಾನು ಕೈಯ ಹತ್ರ ಕೊಟ್ಟಿರೋದು ಅಲ್ಲಲ್ಲ ಇವಾಗ ಇದು ಇದರಲ್ಲಿ ಯಾವುದು ನಾನು ಚೂಸ್ ಮಾಡಿದಿರ ನಿಮ್ಗೆ ಕನ್ಫ್ಯೂಷನ್ ಇದೆ ಹಾಂ ನೀವು ಯಾವ್ದು ಚೂಸ್ ಮಾಡಿದ್ರು ನನ್ಗೆ ಓಕೆ ಬಟ್ ನೀವು ಚೂಸ್ ಮಾಡೋದು ನಾನು ಕೈಯಲ್ಲಿ ಕೊಟ್ಟಿರೋದೆ ಇವು ನಾಲ್ಕರಲ್ಲಿ ನೀವು ಯಾವ್ದಾದ್ರು ಚೂಸ್ ಮಾಡ್ಬೋದು ಗುರುಗಳೇ ಹಿಂಗೆ ತೋರಿಸ್ಬಿಡ್ತೀನಿ ಯಾಕೆ ಕನ್ಫ್ಯೂಷನ್ ಓಕೆ ಇದೇ ಚೂಸ್ ಮಾಡಿ ಓಕೆ ಇದಲ್ವಾ ಗುರುಗಳೇ ಈ ಮೂರೂನೂ ಕೂಡ ಕೆಳಗಡೆ ಇಡ್ತಾ ಇದೀನಿ ಸೊ ನೀವ್ ಯಾವ ಚೂಸ್ ಮಾಡಿದೀರ ಅನ್ನೋದನ್ನ ತೋರಿಸ್ತಾ ಇದ್ದೀನಿ ತೋರಿಸಬೋದ ಗುರುಗಳೇ ತೋರಿಸಿ ತೋರಿಸಿ ಗುರುಗಳು ಚೂಸ್ ಮಾಡಿರೋದು ಎ ಆಫ್ ಹಾರ್ಟ್ ಸೊ ನೋಡಿ ಎ ಆಫ್ ಹಾರ್ಟ್ ನ ಚೂಸ್ ಮಾಡಿದ್ದಾರೆ ಈಗ ಎ ಆಫ್ ಆರ್ಟ್ ಇಂದ ಏನ್ ಗಿಫ್ಟ್ ಇದೆ ಆ ಗಿಫ್ಟ್ ಕೊಡ್ಬೋದಾ ನಾನು ಅವರ ನಮ್ಗೆಲ್ಲಾರ್ಗು ಗಿಫ್ಟ್ ಕೊಟ್ಟಿದ್ದಾರೆ ಆಲ್ರೆಡಿ ನಮ್ಗಲ್ಲ ಇಡೀ ಇಂಡಿಯಾ ಗಿಫ್ಟ್ ಕೊಟ್ಟಿದ್ದಾರೆ ಸೊ ಎ ಆಫ್ ಹಾರ್ಟ್ ಗಿಫ್ಟ್ ಒಂದು ನಿಮಿಷ ಎ ಆಫ್ ಆರ್ಟ್ ಇಂದ ಏನ್ ಗಿಫ್ಟ್ ಇದೆ ಅನ್ನೋಕ್ಕಿಂತ ಮುಂಚೆ ಬೇರೆ ಏನೇನ್ ಗಿಫ್ಟ್ ಇದೆ ನೋಡ್ಕೋಬೇಡಣ್ಮ ಒಂದು ವೇಳೆ ಗುರುಗಳು ಏನಾರು ಎ ಆಫ್ ಡೈಮಂಡ್ ಚೂಸ್ ಮಾಡಿದ್ರೆ ಅವ್ರಿಗೆ ಸಿಕ್ತಿತ್ತು ಗಾಡ್ ಈಸ್ ಗಾಡ್ ಗಾಡ್ ಇಸ್ ಗ್ರೇಟ್ ನಾವು ಪ್ರಿಂಟ್ ಮಾಡಿರೋ ಗಾಡ್ ಯಾಕೆ ಓಕೆ ಚಪ್ಪಳೆ ಹೊಡೆ ಜೋರಾಗಿ ಹೊಡಿಬೇಕಪ್ಪ ಆತರ ಸಿಂಪಲ್ ಆಗಿ ಹೊಡಿಬಾರುರ್ಗಳು ಎ ಆಫ್ ಕ್ಲಬ್ ಚೂಸ್ ಮಾಡಿದ್ರೆ ಅವ್ರಿಗೆ ಸಿಕ್ತಿತ್ತು ಇಂಟೆಲಿಜೆನ್ಸ್ ಇಡೀ ವರ್ಲ್ಡ್ಗೆ ಅವರೇ ಇಂಟೆಲಿಜೆನ್ಸ್ ಕೊಟ್ಟಿದ್ದಾರೆ ಇದ್ಯಾಕೆ ಒಂದು ವೇಳೆ ಅವರೇನಾದ್ರು ಎ ಆಫ್ ಸ್ಪೇಸ್ ಚೂಸ್ ಮಾಡಿದ್ರೆ ಅವ್ರಿಗೆ ಸಿಗ್ತಾ ಇತ್ತು ಗೋಲ್ಡ್ ಇಡೀ ಗೆ ಗೊತ್ತಿದೆ ಅವ್ರ ಕ್ಯಾರೆಕ್ಟರ್ ಗೋಲ್ಡ್ ಅನ್ಬಿಟ್ಟು ಸೊ ಫೈನಲಿ ಗುರುಗಳು ಚೂಸ್ ಮಾಡಿರೋದು ಆಫ್ ಹಾರ್ಟ್ ಓಕೆ ಎ ಆಫ್ ಹಾರ್ಟ್ ಇಲ್ಲಿದೆ ಗುರುಗಳು ಚೂಸ್ ಮಾಡಿದ್ದಾರೆ ನೋಡಿ ಇದು ವಿಷಯ ಏನು ಅಂತ ಹೇಳ್ಬಿಡ್ತೀನಿ ಗುರುಗಳು ಯು ನೇ ಚೂಸ್ ಮಾಡ್ತಾರೆ ಅಂತ ನಂಗೆ ಮೊದಲೇ ಗೊತ್ತಿತ್ತು ಸಾರಿ ಗುರುಗಳೇ ಅಲ್ಲೇನೋ ಗುರುಗಳು ಯು ನೇ ಚೂಸ್ ಮಾಡ್ತಾರೆ ಅಂತ ನಂಗೆ ಮೊದಲೇ ಗೊತ್ತಿತ್ತು ಅವ್ರ ಕೈಯಲ್ಲಿ ಆಲ್ರೆಡಿ ಯು ಐ ಅಂತ ಬರೆದು ಕೊಟ್ಟಿದ್ದೀನಿ ನೋಡ್ಬೋದಾ ನೋಡಿ ಗುರುಗಳೇ ಸೊ ಯು ಅಂತ ಬರ್ತಿದ್ನಲ್ಲ ಓಕೆ ದಟ್ಸ್ ಓಕೆ ನೋಡಿ ಇಲ್ಲಿ ಫುಲ್ಲು ಖಾಲಿ ಇದೆ ಇಲ್ಲೂ ತೋರಿಸ್ತಾ ಇದ್ದೀನಿ ಇಲ್ಲೂ ತೋರಿಸ್ತಾ ಇದ್ದೀನಿ ಇದ್ರ ಒಳಗಡೆಗೆ ನಾನು ಈ ಟಿ ಶರ್ಟ್ ಹಾಕ್ತಾ ಇದ್ದೀನಿ ಒನ್ ಟೂ ತ್ರೀ ಎಲ್ರು ಹೇಳಿ ಜೈ ಕಲ್ತಿ ಭಗವಾನ್ ಏನಿದೆ ನೋಡಿ ನೀವು ಈ ಮ್ಯಾಜಿಕ್ ವಿಜುವಲ್ ನಾ ಮಾಡಿದ್ದಲ್ಲ ಗುರುಗಳು ಮಾಡ್ತಾ ಇರೋದು ಈ ಮ್ಯಾಜಿಕ್ ಅದಕ್ಕೋಸ್ಕರ ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ಸೊ ಗುರುಗಳೇ ಇದು ಕಣ್ಣೀರು ಉಪೇಂದ್ರ ಏನಾರು ಯು ಐ ಸಿನಿಮಾ ನೋಡಿದ್ರೆ ಹೇಗೆ ಹೇಳ್ತಾರೆ ಅನ್ನೋದು ಒಂದು ಚಿಕ್ಕದು ಒಂದು ಲೈನ್ ಇದೆ ಹೇಳ್ಬೋದ ಗುರುಗಳೇ ಹಾಲ್ ಕೊಡೋ ಹಸು ಬಂದ್ರೆ ಅಯ್ ಅಂತೀರಾ ಹಣ ಹೊಡೆಯೋ ಪೊಲಿಟಿಷಿಯನ್ ಬಂದ್ರೆ ಜೈ ಜೈ ಅಂತೀರಾ ಇವೆರಡರ ಮಧ್ಯೆ ವ್ಯತ್ಯಾಸ ತಿಳ್ಕೊಂಡು ಹೆಂಗಿರ್ಬೇಕು ಅಂತ ಗೊತ್ತಾಗ್ಬೇಕು ಅಂದ್ರೆ ಯು ಐ ನೋಡೇ ನೋಡ್ತೀರಾ ಐ ಆಲ್ರೆಡಿ ವಾಚ್ ಇಟ್ ಐ ಆಲ್ರೆಡಿ ಲೈಕ್ ಇಟ್ ಡೋಂಟ್ ಮಿಸ್ ಟು ವಾಚ್ ಇಟ್ ಸೊ ಈ ಅವಕಾಶ ಕೊಟ್ಟಿದ್ದಕ್ಕೆ ಶ್ರೀಕಾಂತ್ ಸರ್ಗೆ ಲೋಕನಾಥ್ ಸರ್ಗೆ ಪ್ರತಿಯೊಬ್ಬರಿಗೂ ಥ್ಯಾಂಕ್ಸ್ ಹೇಳೋಕೆ ಇಷ್ಟ ಪಡ್ತೀನಿ ಊರಗಳೇ ಇನ್ನೊಂದು ಚಿಕ್ಕ ರಿಕ್ವೆಸ್ಟ್ ಇದೆ ಒಂದು ಸೈನ್ ಬೇಕಾಗಿತ್ತು ನಿಮ್ಗೆ ಇದಕ್ಕೆ ಆದ್ರಲ್ಲ ಒಂದು ಸರಿ ಮಾಬಿಡಿ ನಾನು ಸರಿ ಇನ್ನೂ ಕೇಸ್